ಅಣ್ಣ, ಈಗ ಬಂದೋಗಿರೋರ್ನ?
ಹಾ.
ಇಲ್ಲ ಅಣ್ಣ, ನೋಡಿಲ್ಲ.
ನಿಜ ಹೇಳ್ತಾ ಇದ್ದೀಯ?
ಹಾ ಅಣ್ಣ, ನಿಜಾನೇ ಹೇಳ್ತಾ ಇದ್ದೀನಿ, ನೋಡಿಲ್ಲ.
ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿರುತ್ತೆ. ನಾನ್ ಎಷ್ಟೇ ಆಗ್ಲಿ ನೀನ್ ನನ್ನ, ನಿನಗಿಂತಲೂ ಈ ಜಗತ್ತನ್ನ ಮೊದಲು ಕಂಡಿರೋನು. ಪರವಾಗಿಲ್ಲ, ಹೇಳು, ಎಲ್ಲಿ ನೋಡಿದೀಯಾ ಅಂತ.
ಅಣ್ಣ, ಅದು ಕಾಲೇಜ್ನಲ್ಲಿ ನೋಡಿದ್ದೆ ಅಣ್ಣ.
ನನಗನ್ಸಿತ್ರಿ ಇದು ಇಷ್ಟು ಫ್ರೀ ಅಂಡ್ ಫ್ರ್ಯಾಂಕ್ ಆಗಿ ಮಾತಾಡ್ಬೇಕಾದ್ರೆ ಇದು ಮೊದಲು ಕಾಲೇಜ್ನಾಗ ಭೇಟಿ ಆಗಿರ್ಬೇಕು ಅಂತ.
ಕಾಲೇಜ್ ಅಂದ್ಮೇಲೆ ಒಬ್ರಿಗೊಬ್ರು ನೋಡೋದು ಮಾತಾಡೋದು ಇದ್ದೇ ಇರುತ್ತೆ. ಅಷ್ಟೇನಾ ಅಥವಾ ಮತ್ತೇನಾದ್ರು?
ಅಷ್ಟೇ ಅಣ್ಣ, ಅಷ್ಟೇ.
ಯಾಕೋ ಮೈ ಕೈ ನಡುಗ್ತಾ ಇದೆ?
ಅಣ್ಣ, ಅದು ತುಂಬಾ ಚಳಿ ಅಲ್ವಾ, ಅದಕ್ಕೆ.
ಮುಖ ಎಲ್ಲ ಬೆವರ್ತಾ ಇದೆ.
ಅಣ್ಣ, ಅದು ಶೆಕೆ ಅನ್ನಿಸ್ತಿದೆ ಅಣ್ಣ.
ಶಬಾಷ್, ಅಂದ್ರೆ ಏನೋ ತಪ್ಪು ನಡೀತಾ ಇದೆ ಅಂತ ಅರ್ಥ. ಹೇಳು, ಅವನಿಗೂ ನಿನಗೂ ಏನ್ ಸಂಬಂಧ ಅಂತ.
ಅಣ್ಣ, ಅದು ನಾನು ಅವರನ್ನ ಪ್ರೀತಿಸ್ತಾ ಇದ್ದೀನಿ.
ನಿಂತಲ್ಲೇ ಕತ್ತರ್ಸಾಕು ಬಿಡ್ತೇನೆ. ಪ್ರೀತಿ ಮಾಡ್ತಾಳಂತೆ ಪ್ರೀತಿ. ಏಯ್! ಸುಖದ ಸುಪ್ಪತ್ತಿಗೆಯಲ್ಲಿ ಬಾಳ್ತಾ ಇರೋರು ನಾವು, ಬೀದಿಲಿರೋ ಬಿಕ್ಕಾರಿ ನನ್ನ ಮಗ ಅವನು. ಹೋಗಿ ಹೋಗಿ ಅಂತವನನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿಂಗೆ? ತಂಗ್ಯವ್ವ, ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಾಕ ಸಿನಿಮಾದಾಗ ನೋಡಾಕ ಅಷ್ಟ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿ ತುಂಬಿಕೊಂಡಿರೋ ಹೃದಯದ ಕೆಳಗಡೆ ಹಸಿವನ್ನ ತುಂಬಿಕೊಂಡ್ರೆ ಹೊಟ್ಟೆ ಐತೆ. ಮುಂದೊಂದು ದಿವಸ ಹಸಿದು ಚುರುಗುಟ್ಟಿದ್ರ ಯಾರು ಬೇಕಾದವರು ಮನೆ ಹೋಗಿಸ್ತೈತೆ. ಮೊದಲು ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ದುಡ್ಡು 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 ಇರ್ಬೇಕು. ದುಡ್ಡೊಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡ್ಬೋದು. ಹಾಗ ಅಂದ್ಕೊಂಡಿರೋ ನಾನು, ಹಾಗ ಬಾಳ್ತಾ ಇರೋ ನಾನು. ನೋಡು, ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳೋ ವಯಸ್ಸು ನಿಂದಲ್ಲ. ನಿನಗೆ ಮದುವೆ ಆಗ್ಬೇಕನ್ನೋ ಆಸೆ ಇದ್ರೆ ಹೇಳು, ನಾನೇ ಮುಂದೆ ನಿಂತು ನಮ್ಮಂತಸ್ತಿಗೆ ತಕ್ಕಂತ ಗಂಡಿಗೆ ಹುಡುಕಿ ಮದುವೆ ಮಾಡ್ತೀನಿ. ಇದಿಲ್ಲಿಗೆ ನೆಲ್ಬೇಕ್.
ಅಣ್ಣ, ಮನುಷ್ಯ ಯಾವತ್ತೂ ದುಡ್ಡನ್ನ ತಿಂದು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಣ್ಣ. ದುಡ್ಡಿಲ್ದೇ ಇದ್ರು ಎಷ್ಟೋ ಜನರು ಬಡತನ ಮನೆಯಲ್ಲಿ ಇದ್ರು ಕೂಡ ಪ್ರೀತಿಯಿಂದ, ನೆಮ್ಮದಿಯಿಂದ, ನಂಬಿಕೆಯಿಂದ ಜೀವನ ಸಾಗಿಸ್ತಾ ಇದ್ದಾರೆ. ನಮ್ಮ ಹತ್ರ ಸಾಕಷ್ಟು ಶ್ರೀಮಂತಿಕೆನೂ ಇರಬಹುದು, ಸಾಕಷ್ಟು ದುಡ್ಡು ಇರಬಹುದು. ದುಡ್ಡಿದೆ ಎಂಬ ಅಹಂಕಾರದ ಮದದಿಂದ ಚಪ್ಪಲಿನ ಬಂಗಾರದಲ್ಲಿ ಮಾಡಿಸಿದ್ರು ಕಾಲಲ್ಲಿ ಹಾಕೋಬೇಕೆ ವಿನಃ ತಲೆ ಮೇಲೆ ಹೊತ್ತಿ ತಿರುಗ್ಲಿಕ್ಕೆ ಆಗೋದಿಲ್ಲ ಅಣ್ಣ.
ಶಬಾಷ್!
ನಾಲ್ಕು ಅಕ್ಷರ ಕಲ್ತ ಮಾತ್ರಕ್ಕೆ ಅಣ್ಣನಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ ನನ್ನ ತಂಗಿ. ಹಾ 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 ಹಾ. ನಿನ್ನನ್ನ ಈ ರೀತಿ ಮಾತಾಡಿಸ್ತಾ ಇರೋದು ಕಲಿತಿರೋ ವಿದ್ಯೆ ಅಲ್ಲ, ಕೆಟ್ಟ ನಾಡ್ತಾ ಇರೋ ನಿನ್ನ ಹೊಲಸು ಮನಸ್ಸು. ಮೊದಲು ಅದನ್ನು ಸರಿ ಮಾಡ್ಕೋ, ಇರ್ಲಿಲ್ಲ ಅಂದ್ರ ನಾನು ಸರಿ ಮಾಡ್ಬೇಕಾಗತ್ತೆ.
ಇದು ನಿಮ್ಮ ಕೊನೆ ನಿರ್ಧಾರನಾ?
ಹೌದು.
ಹಾಗಾದ್ರೆ ನಾನು ನಿನ್ ತಂಗಿ, ನಂದು ಒಂದು ಕೊನೆ ನಿರ್ಧಾರ ಇದೆ.
ಏನು?
ನಾನು ನನ್ನ ಮಾನಸರಿಗೆ ಇಷ್ಟಪಟ್ಟು ಆಸೆ ಪಟ್ಟು ಪ್ರೀತಿ ಮಾಡಿರೋದು ಕರ್ಮರಾಜ್ನ. ನಾನೇನಾದ್ರೂ ನನ್ನ ಜೀವನದಲ್ಲಿ ಮದ್ವೆ ಅಂತ ಆಗೋದಾದ್ರೆ ಕರ್ಮರಾಜ್ನೇ ಮಾತ್ರ ಸಾಧ್ಯ. ನೀವೇನಾದ್ರೂ ನಮ್ಮ ಅಂತ ಸಿಗ್ತಕ್ಕಂತೆ ವರ್ಣ ತರ್ತೀನಿ ಅಂತ ನೀವ್ ಅನ್ಕೊಂಡ್ರೆ, ನೀವು ತಾಳಿ ಕಟ್ಸೋದು ಪ್ರೀತಿಯಿಂದ ಸಾಕಿರುವ ಈ ನಿಮ್ಮ ತಂಗಿ ಕೊರಳಿಗಲ್ಲ, ಸತ್ತು ಹೆಣವಾಗಿ ಬಿದ್ದಿರುವ ನಿನ್ನ ತಂಗಿ ಕೊರಳಿಗೆ.
ಛೇ, ತಪ್ಪು ಮಾಡ್ದೆ ಅಂತ ಅನ್ಸತ್ತೆ ನಾನು. ತಂದೆ ತಾಯಿಗಳ ತೀರ್ ಹೋದ ನಂತರ ಇದೇ ಬೆನ್ನ ಮೇಲೆ ಕೂರಿಸ್ಕೊಂಡು ಇದೇ ಕೈಯಾರ ತುತ್ತಿನಿಸಿ ಬೆಳೆಸಿದೆ ನೋಡು, ಅದು ನಾನು ಮಾಡಿರೋ ಮೊದಲನೇ ತಪ್ಪು. ಚಿಕ್ಕವಳಿರುವಾಗಲೇ ನಿನ್ನ ಕತ್ತಿ ಚಿಕ್ಕಿ ಸಾಯಿಸಿದ್ರೆ ಎಷ್ಟೋ ವಾಸಿ ಇತ್ತು. ಊರ್ ಜನರ ಮುಂದೆ ನನ್ನ ಮರ್ಯಾದೆನ ಮೂರ್ಖಾಶ್ಕಾರ ಹಾಕ್ಬಿಟ್ಟೆ. ನೀನೇ ನನ್ನ ತಂಗಿನ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗ್ತಾ ಇದೆ.
ಗೌಡ್ರ, ನೀವು ತಪ್ಪು ತಿಳ್ಕೊಳ್ಳಿ, ನಾಲ್ಕು ಮಾತು ಹೇಳ್ತೀನಿ, ನಾನು ದನ ಹೊಡ್ಕೊಂಡು ಹೊಲಕ್ಕೆ ಹೋಗ್ತೀನಿ ನಾನು.
ನನಗೆ ತಿಳಿಲಿಲ್ಲ ಅಂದ್ರೆ ಗೋಡಿ ಕೇಳ್ಬೇಕಂತ ಹಿರಿಯರ ಹೇಳ್ಯಾರ. ಆಯ್ತು ಹೇಳ, ನಿಂದೇನಾಯ್ತು ಆಗ್ಲಿ.
ನೋಡ್ರಿ, ಇದ್ರಾಗ ಸಂಪೂರ್ಣ ತಪ್ಪೆಲ್ಲ ನಿಮ್ದೈತಿ.
ಏನಲ್ಲೇ?
ಹೌದ್ರಿ, ಮತ್ತ ಆ ಹುಡುಗಿ ಸಣ್ಣಕ್ಕಿದ್ದಾಗ ಪ್ರೀತಿಯಿಂದ ಬಯಸಿದ್ದೆಲ್ಲ ಕೊಡ್ಸಿರಿ ನೀವು. ಆಕೆ ಕೇಳಿದ ಪಾಟಿ, ಪೆನ್ಸಿಲ, ಪುಸ್ತಕ, ಅಂಕಲ್ ಇಂಕಲ್ ಬಟ್ಟಿ, ಬರೀ ಚಡ್ಡಿ ಗಿಡ್ಡಿ ಎಲ್ಲ ಅವೆಲ್ಲ ಬರ್ತಾವಲ್ರಿ, ಮಾತ್ರೆ ಮುಂದೆ ಬರ್ತಾವು. ಅವನ್ನೆಲ್ಲ ಪ್ರೀತಿಯಿಂದ ಕೇಳಿದಾಗ ಕೊಡ್ಸಿರಿ. ಈಗ ಆಕೆ ಪ್ರೀತಿಯಿಂದ ಅವ ಬೇಕಂದ್ರೆ ಕೊಡಿಸ್ಬಿಡ್ರಿ ಹೋಲಿ.
ಏಯ್, ಒಂದ್ ವೇಳೆ ನನ್ನ ಜಗದಾಗ ನೀ ಇದ್ದ ನಿನ್ನ ತಂಗಿ ಅಂತ ಬಿಕಾರಿ ಮದ್ವೆ ಆಗ್ತಾನಂದ್ರೆ ಕೊಟ್ಟು ಮದ್ವೆ ಮಾಡ್ತಿದ್ದೇನ?
ಕಾಲು ತೊಳೆದು ಕಳಿಸ್ಬಿಡ್ತಿದ್ದೀನ್ರಿ ನಾ.
ಬಿಕಾರಿ ಬುದ್ಧಿ ಬಿಕಾರಿ ತರ ಯೋಚನೆ ಮಾಡತ್ತೆ.
ಅವ್ರಿಬ್ರು ಮದುವೆ ಮಾಡಿಬಿಡ್ರಿ.
ಸಾಧ್ಯ ಇಲ್ಲ ಅಂತ ಸಂದರ್ಭ ಬಂದದ್ದೇ ಆದ್ರೆ ಏಳಿಗೊಂದ್ ತೊಟ್ಟು ವಿಷ ಹಾಕಿ ಕೊಂದಾಕ್ತೀನಿ ನಿನ್ನ. ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ.
ನಾನಾರು ಎಲ್ಲಿ ಬಿಡಲ್ನಾಕತ್ತೀನಿ ನಿಮಗ, ಒಟ್ಟ ಬಿಡಾಕ್ ಹೋಗ್ಬೇಡ್ರಿ. ಯಾಕಂದ್ರ ಈಗ ಅವರಿಬ್ರು ಮೊದಲ ರಾವ್ ಗೆದ್ದಾರ. ನಾಳೆ ಹೆಚ್ಚು ಕಡಿಮೆ ಮಾಡಿ ಮನೆ ಬಿಟ್ಟು ಓಡಿ ಹೋಗಿಬಿಟ್ರಂದ್ರ ಇದು ನಮ್ಮ ಮನೆತನದ ಘನತೆ ಗೌರವದ ಪ್ರಶ್ನೆ ಐತಿ. ಅದಕ್ಕೆ ಮದುವೆ ಮಾಡ್ತೀವಿ ಮಾಡ್ತೀವಿ ಅಂತ ಒಂದೊಂದು 2 ವರ್ಷ ಜಗ್ರಿ ನೀವು. ಸಮಯ ಸಾಧಿಸಿ ಪಲ್ಟಿ ಹೊಡೆದು ಬಿಡುದ, ಅದಕ್ಕೆ ಕಿಡ್ನಿ ಅಂತಾರ್ರಿ.
ಗೌರ್ಯ, ಇದ್ರೊಳಗೆ ಏನಾರ ಒಂದ್ ಸ್ವಲ್ಪ ಪರಕಾತು, ಕಿಡ್ನಿ ಜಾಗಕ್ಕೆ ಮೆದುಳ, ಮೆದುಳು ಜಾಗಕ್ಕೆ ಕಿಡ್ನಿ ಬರ್ತದೆ. ನಿನ್ನ ಪಲ್ಟಿ ಹೊಡಿಸಿ.
ಹಂಗ ಕಂಡ್ರೆ ನಾ ಕಿಲ್ಲರ್ ಹಾಕೋಕಿನ ಹೋಗಿ ಮುದೋಳದ ಮಕ್ಕೊಂಡ್ರಿ. ಅದ ಹೇಳ್ತೇನ್ರಿ. ನೋಡುವ, ಇಷ್ಟ ಆಯ್ತು ವಿಷಯ. ಸುಮ್ಮನೆ ಚಿಂಗಮ್ ಜಗದಂಗ ಜಗ್ತ್ರಿ. ಅಣ್ಣರ ಮುಂದೆಲ್ಲ ಕರೆಕ್ಟಾಗಿ ಹೇಳ್ಬಿಡ್ಬೇಕು. ಈ ನೋಡಿ, ನಾ ಗೌಡ್ರ ಮುಂದೆಲ್ಲ ಹೇಳ್ಬಿಟ್ನಿ, ಪಾಪರೆಲ್ಲದಕ್ಕೆ ಹ್ಞೂ ಅಂದ್ಬಿಟ್ರಿ. ಈಗ
ಏಯ್, ಯಾರು ಅಂದ್ರು?
ಇನ್ನೂ ತಡಿಯವ್, ಏನೋ ಅಂದ್ರ ಬಾರ್ ಚಾಲೋ ಐತಿ.
ಆದ್ರೆ ಒಂದ್ ಷರತ್ತು, ನಾನು ಸಂಪೂರ್ಣವಾಗಿ ಒಪ್ಪಿಗೆ ಕೊಡೋವರೆಗೂ ಈ ವಿಷಯದಲ್ಲಿ ಮುಂದುವರಿಬಾರ್ದು.
ಇಷ್ಟ ಹೌದಲ್ರಿ? ನಾ ಬಿಡಿಸಿ ಹೇಳ್ತೀನಿ. ಈಗ ಗೌಡ್ರು ಹೇಳಿ ನಿಂಗೆ ಅರ್ಥ ಆಗಿಲ್ಲ ಅಂತ ಕಾಣತ್ತ, ನಾ ಅರ್ಥ ಮಾಡಿ ಹೇಳ್ತೀನಿ. ಈಗ ನೀನ್ ಎರಡು ದಿವಸ ಕಾಲೇಜ್ಗೆ ಬಸ್ನಾಗ ಹೋಗಿದ್ದಿಲ್ಲ, ಬಸ್ ಫ್ರೀ ಅದಾವ ಅಂತ ತಿಳ್ಕೊಂಡ್ರ ಹೋಗಂಗಿಲ್ಲ. ಈಗ ನಮ್ದು ಏನೈತೆ ಹಳೆ ಟಮ್ ಟಮ್ ರೆಡಿ ಮಾಡಿಸ್ತೀವಿ, ಅದ್ರ ಹಿಂದೆ ನೀನ ಕುಂಡಿರ್ಬೇಕು, ಮುಂದೆ ನಾನ ಹೊಡಿಬೇಕು. ಅಲ್ಲಿ ಕಾಲೇಜ್ನಾಗ ಬಿಟ್ಟಾಗ ಸರ್ ಕೂಡ ಟೀಚರ್ ಕೂಡ ಅಷ್ಟ ಮಾತಾಡ್ಬೇಕು. ಇವು ಏನ್ರ ಶಿವರಾಜ್ ಕುಮಾರ್ ಸಿಕ್ಕಾರ ಅಂತ ತಿಳ್ಕೊಳ್ಕೊಳ ಅವ್ವ ಅಪ್ಪಪ್ಪ ಏನೇನು ಮಾಡಂಗಿಲ್ಲ. ಒಂದ್ ವರ್ಷ 2 ವರ್ಷ ಹೋಗ್ಲಿ, ಎಲ್ಲರೂ ದೊಡ್ಡವ್ರು ಕೂಡ ನಾವು ಮಾತಾಡ್ತೀವಿ, ಆಮೇಲೆ ನಿಮ್ಮ ಮದುವೆ ನಿಶ್ಚಿತಾರ್ಥ ಮಾಡ್ತೀವಿ. ನೀವು ಮದುವೆ ಆದ್ಮೇಲೆ ಅವನ್ರ ಮಾಡ್ಕೋರಿ, ಅಪ್ಪನ್ರ ಮಾಡ್ಕೋರಿ, ನಮ್ಮ ಸಂಬಂಧ ಇಲ್ಲದ ವಿಷಯ. ಇಷ್ಟೊತ್ತ ನೀನ್ ನೋಡಾಕತ್ತಿ, ನಾ ಒಬ್ಬನ ಜಿಟ್ಟಿಗಾಲ ಕೊಟ್ಟು ಒದರಾಕತ್ತೀನಿ, ನೀವು ಒಬ್ಬರು ಸುಮ್ಮನೆ ನಿಂತೀರಿ. ಹೋಗು, ಗಂಟ್ಲು ಭಾಳ ಒಣಗೈತಿ, ಹುಂಚೆಣಿನ ಜ್ಯೂಸ್ ತೊಗೊಂಬ ನಂಗೆ.
ಸರಿ ಗೌರೀಶನ್.
ಏಯ್, ಏನ್ ಹೇಳಿದ್ಲಲ್ಲೇ ತಂಗಿ?
ಹುಂಚೆಣಿನ ಜ್ಯೂಸು ಪಿತ್ತಾಗತ್ತ. ಅದೇ ನೀವೇನ ಇಲೆಕ್ಷನ್ ನಿಂತಿರಂತಲ್ಲ, ಇವಕ್ಕೆ ಏನಾಕತಿ ಏನೋ ಮಾರ, ಇಲೆಕ್ಷನ್ ನಿಂತಿದ್ಕೂ ಚಲನ ಏನು ಸೋಲ್ತಾವಂತ ಗೊತ್ತಿಲ್ಲ, ಬಕ್ಕ ಬರಲಿ ಬೀಳ್ತಾವಂತ ಗೊತ್ತಿಲ್ಲ.
ಏಯ್, ನಾಲ್ಕನೇ ಸಲ.
<laughs> ಮುಗಿತಿರೋದು ಆವಾಗಿತ್ತದು. ಈಗ ಇವ್ರು ನೋಡ್ರ, ಇವ್ರು ಏನ್ರ ಕರ್ಕೊಂಡು ನೀವು ಅಡ್ಡಾಡಕತ್ರಿ, ಮುಗಿತ್. ನಿಮ್ಗೆ ಓಟ್ ಒಂದು ಬಿಡುದಿಲ್ಲ, ನಿಮ್ ತಿಂತಾರ ಬೇರೆ ಕಡೆ ಹೋಗಿ ಓಟ್ ಹಾಕ್ತಾರ ಅವರು. ಅದಕ್ಕೆ ಅವರ ಅಂದ್ರು, ಇವ್ ಎಟ್ಟ ಒದರಾಡಿದ್ರು ಇವ್ರ ಕಡೆಗೆ ನಾವು ಮಾಡಿ ಹಾಕ್ಬೇಕಲ್ಲಪ್ಪ, ಬಾ ನಾ ಒಂದ್ ಕಡೆ ಕುಂತು ಬಯಸ್ತೀನಿ, ಶಿಸ್ತು ಮೂಲ್ಯಾಗ ಕುಂತು ನಾದು ಅಂದ್ರು.
ಏನದ ಇಲ್ಲಿ ನಿತ್ರ ನಾನ್ ನಿನ್ನ ಆತನ.
ಆಶೀರ್ವಾದ ಹಿಟ್ರಿ.
ಏ ಇನ್ಯಾವ್ಲೆ ಚಿಟ್ಟಿ ಮಳಿಯಾಗ ಹೆಣ್ಣ ಎತ್ತಂಗಳ್ತಿಯಲ್ಲ, ಏನಾತ?
ನಾ ಹಿಂಗ ಅತ್ತನ್ ಮಾಮ ತನ್ನವಿದ್ದಾಗಿದ್ದ.
ಬತ್ತಾರ್ದು ಕೊತ್ತ ಬತ್ತ ನನಗೆ ಊರಿಗೆ ಹೋಗ್ಬಿತ್ತ.
ಯಾಕ ಏನಾತ?
ಎಲ್ಲ ತೂತಾಗೈತಿ, ಇದನ್ನ ನೋದಾಕ ಖರ್ಚಿದ್ದೇನೋ ಮಾರಾಯ.
ಏನ್ ಸುದ್ದಾಗೈತಲ್ಲ?
ಎಲ್ಲ ತೂತ ಅವ ಅದಾನಲ್ಲ, ಎಲ್ಲ ಮುಗಿಚ ಬತ್ತ ನಾವು ಮೂರು ಪುತ್ತಿನ ಶಿವರಾಜ್ ಕುಮಾರ.
ಅನುರಾಗ ತೆಲ್ಲಿದನು ತಾವ, ಅನುರಾಗ ತೆಲ್ಯಾನು ಅರ್ಬಿತ್ತು ಒಂದು ವರ್ಷ.
ಏನೋ ಎಲ್ಲ ಸುತ್ತ ಬಂದ್ಕೊ
ಅಲ್ಲಲ್ಲೇ ಏನ್ ಹೇಳಲ್ಲ.
ಅವಂದೈತಲ್ಲ ಜೀವ ಅತ್ತ.
ಹಾ.
ನಿಮ್ ತಂಗಿದೈತಲ್ಲ ತೂತ್ವದ.
ಏಯ್,
ತಿಮ್ಮ ತಿಮ್ಮ.
ಓಹ್ ಸಿಂಹ.
ಹ್ಞೂ, ಇವ್ರಿಬ್ಬರು ನದ ಬರಕತ್ತಕ್ಕ ನನ್ನ ತಾತ ದೊಕ್ಕಮ್ಮ ನತಬರ್ರಕ್ಕ ಬರವ.
ಓ ನಿಂದ ಇದನ ಸಮಸ್ಯೆ. ಜಾತ್ರೆಗಾದ್ಲ ಭಾಳ ಐತಿ ಊರಾಗ, ಅದಕ್ಕಾಗಿ ಟಾಟಾ ಡೊಕೊಮೊ ಸರಿಯಾಗಿ ಸಿಗ್ನಲ್ ಜಗ್ಗಲ್ಲ. ಏರ್ಟೆಲ್ ಕೊಂಡಿಸ್ಕೊಡ್ತೀನಿ ನಾನು,
ಬ್ಯಾದ ಮಾಮ, ಯಾಕೋ ನಂದು ಚಾರ್ಜರ್ ಪಿನ್ನಿನ ತಿರ್ತಿರಿ ಇದ್ದಂಗ.
ಹೊಸದೊಂದು ಚಾರ್ಜರ್ ಕೊಂಡಿಸ್ಕೊಡ್ತೀನಿ.
ಬೇಡ, ಒಂದಕ್ಕೊಂದು ಒಂದಾನಿಕಾಗಲಿಕ್ಕ ಗುದ್ದಾದತ್ನ ಕಿತ್ತ ಕೈಯ ಬಂದ್ಬಿಟ್ಟಾವ. ತುಂಬ ಎತ್ತದ ಆತ ಬತ್ತಾರ್ದು ಕೊತ್ತ ಬತ್ತ ನನಗೆ ತುಂಬ ನಾ ಹೋಯ್ ಬತ್ತ ನಾ ಬ್ಯಾದ ಬ್ಯಾಡ ಎಲ್ಲ ತೂತಾಗೈತ.
ಅಲ್ಲಲ್ಲಿ ಆಕಿ ಜೋಡೆ ನಾಲ್ಕು ಮಾತು ಪ್ರೀತಿಲೇ ಮಾತಾಡು.
ನಾನು ಇಲ್ಲಿ ಮದುವೆ ಆಗ ಖರ್ಚು ಏನ್ ಆಕೆ ಕಲೆ ಬಜೆಟ್ ಸಾಯ್ ಬದ್ಯಾ ಖರ್ಚು ನಾನು ಏನು ಮಾರ ಕಾಂದಾಪಾತಿ ಬೆರ್ಕೆ ಮಗಳಾಕಿ ಏನಾರ ಕಲಚಿನಿ ಅಲ್ಲ ಬರುಪುರ್ ಸತ್ಗಿಲ್ಲ. ಒಂದ್ ಕಪ್ ತ್ಯಾ ಮಾದಂದ್ರ ಟಕ್ರಿ ತ್ಯಾಪ್ರಿ ಬಾಯಾಗ ತುರ್ದಾಳ ಬದ್ಯಾಗ.
ತೋಚಿ ಮ್ಯಾಗ ಕುಂದಿರ್ಚಾಳ ನೋದಿಲ್ಲ ಹೆಂಗ ತೋತತೆ ಕಾತ್ ಬೇರಿ ಕದ ಬರೇ ಪದ ಪದ ಬದಿತಾಳ ಬರಾಕಿ.
ಅಲ್ಲಲ್ಲಿ ಪ್ರೀತಿ ಲವ್ ಲವ್ ಮಾಡಕಿನ.
ಅಂತ ಹೊಲಸ್ತತ ಹೇಳ್ಕೊತ
ಹೇ, ಲವ್ ಮಾಡೋದು ಹೊಲಸೆಟ ಅನ್ಲೇ.
ನಮ್ಮ ಮನೆತನದಾಗ ಯಾರು ಮಾದೇ ಇಲ್ಲ ಮಾಮ. ಅದನ್ನ ಇನ್ನ ಅಕ್ಕಿ ನಾವು ಮಾದನ್ ಮಾತು
ಏ ಲವ್, ಪ್ರೀತಿ ಪ್ರೀತಿ ಲವ್.
ಅಂತದ್ ಮಾದಿಲ್ಲಪ್ಪ. ಹೆಂಗ ಮಾತದ್ ಲವ್ವ?
ಲವ್ ಮಾಡಕ್ ಬರಂಗಿಲ್ಲ.
ಇಲ್ಲಪ್ಪ.
ಇಲ್ಲಿ ಆದಿಲ್ ಶಾನ್ ಕೇಳಿ ಹೇಳ್ತಾನ ಲವ್ ಹೆಂಗ್ ಮಾಡೋದು.
ಅದಿಲ್ಸನ.
ಯವ್ವ ನಾವ್ ಅಲ್ಲ ಬ್ಯಾಡ ಮಾರ್ರೆ, ಅವನು ಏನಿಲ್ಲ ಅಂದ್ರೆ ಒಂದ್ 20-25 ಅಕ್ಕವ. ಮತ್ ಇದನ್ನು ಒಂದ್ ನಾವ ಮಾಡಿದಂದ್ರ ನಾವು ಹೊಯ್ಕೋತ ಹೋಗ್ಲೇನು?
ಏ ಹಂಗಲ್ಲ, ಪ್ರೀತಿ ಪ್ಯಾರ್ ಮೊಹಬ್ಬತ್ ಇಷ್ಕ್ ಇಷ್ಕ್.
ಉಸುಕ್ನ್ಯಾಗ ಮಾತದ್ ಗೊತ್ತದ
ಏ ಗಂಡಸರ ಹೌದಿಲ್ಲ ನೀ?
ಅವ ಇತ್ತಿತ್ತಲಾಗ ಅದ ದೌತ್ ಬರಾಕತ್ತ ನನಗ. ಹ್ಞೂ, ಆಧಾರ್ ಕಾರ್ಡ್ನಾಗ ನೋದ್ಬೇಕೇನು ಇಮೇಲ್ ಐತೋ ಏನು ಫಿಮೇಲ್ ಐತೋ ಏನ ಮಾತ್ಯಾನ ಮಾಮ ಇರೋದರ.
ಏತದಾಳ ಪದ ಪದ ಪದಿತಾಳಕ್ಕೆ ನನಗ ಮರ್ಯಾದೆನ ಕೊದಾಳಕ್ಕೆ ಆತ. ಇನ್ನ ಪಪ್ಪಿ ಯಾವಾಗ ಕೊತ್ತಾಳಕ್ಕೆ ಹೇಳ ಆತ ವಿಚಾರ ಮಾಡ್ಬಿದ್ ನೀನ.
ಹಂಗಲ್ಲ, ಎಲ್ಲಾರ ಪಿಕ್ನಿಕ್ ಕರ್ಕೊಂಡು ಹೋಗಿಲ್ಲ ಆಕೆನ.
ಬ್ಯಾದ ಮಾಮ, ನೀ ನನ್ನ ಬೆನ್ನ ಹಿಂದೆ ಇರ್ತಾನಂದೆ ಅಂದ್ರ ತಾಕಾಕಿನ ಮಾತ್ಬೇಕಿಲ್ಲ. <laughs> ಇದು ಹೆದೆ ಎತ್ತಿದ ಗತ ಗತ ಥರ್ಪ.
ಈ ಹಾವಿಗೆ ಅಕ್ಕಿನ ಕಚ್ಚುದಾಗ್ಲಿಲ್ಲ ಅಂದ್ರು ನಾಲಿಗೆ ಹಚ್ಚಿ ನೆಕ್ಕ್ಯಾರ ಕೈ ಬಿಡ್ತು.
ಬಿಡುದಿಲ್ಲ ಆತ.
ಆದ್ರ ಆಕಿಗೆ ನಿದ್ದಿಗುಳಿಗೆ ಹಾಕಿ ಮಾತ್ರ
ಹೇ ಅಲ್ಲ, ನಿದ್ದಿಗುಳಿಗೆ ಯಾಕೆ ಲವ್ ಮಾಡಕತ್ರ? ನೀ ಮಾಡಕತ್ತೆ, ನಾವು ಮಾಡತ್ತಾನೆ, ಇವ್ ಮಾಡತ್ತಾನೆ, ಯಾರು ಮಾಡತ್ತಾರ ಅಂತ ಏನ್ ಗೊತ್ತ?
ತೊಮ್ಮೆರ ಮಾರ
ಎತ್ತರ ಇದ್ದಾಗ ಆದ್ರೆ ಯಾರನ್ನಾದ್ರೂ ಪದ ಪದ ಬದಿತಾಳೆ. ಅದಕ್ಕ ನಿದ್ದೆಗಳಿಗೆ ಯಾಕೆ ತುಂಬ ಕುಂದ್ರದು? ವಾತ್ತಾಕಿಗೆ ನಿದ್ದೆ ಹತ್ತ ಅನ್ಕ ನಾನಾರ ಮಾಡ್ಲಿ, ಅವರ ಮಾಡ್ಲಿ, ಇವರ ಮಾಡ್ಲಿ, ತೊಪ್ಪನ್ ಒಪ್ಪನ್ ಹೊಯ್ಕೋತ್ ಒಲ್ಲ.
ಏ
ಏ ನೀ ಸಂಗತ ಮತ್ತ ಪಾಪ ನಿಮ್ಮ ತಂಗೆಲ್ಲ ನಿನಗೂ ಸಂಗತಕತಿ. ಹಂಗಾದ್ರ ಆಕಿನ ಅಲ್ಲಿ ಕರ್ಕೊಂಡೋಗಿ ಅದನ್ನ ಕೊಟ್ ಮಾಡ್ಲ್ಯಾ?
ಎಲ್ಲೋ
ಇಲ್ಲ ಸನ್ನೆದಾಗ ಐತಲ್ಲ ಮಾಮ, ಹೆಂಗಿದ್ರು ಗಲ್ಗಲಿ ಫೇಮಸ್ ಪೇಡೆ, ಅವ್ನ್ ಕೊಟ್ಟ ಕೆಲಸ ಸುದ್ದ ಮಾಮ.
ಹಂಗಾದ್ರೆ ಒಂದ್ 5,000 ರೂಪಾಯಿ ತಗೊಂಡ್ ಹೋಗು.
ಯಾವ್ದೋ ಮಾರ, ಹೆಂಗಿದ್ರು 400 ರೂಪಾಯಿಗೆ ಕಿಲೋ ಅದಾವ, 100 ರೂಪಾಯಿ ತಾಕ. 100 ರೂಪಾಯಿದಾಗ ಏನಾತ ಪಾಕಲೋ ಬರ್ತಾವ, ಅದ್ರಾಗ 3 ಪಾಲ್ ಮಾತನ. ನಂದು ಹಾಕಿದ ಬಾಯಾಗ, ಹಾಕಿದ ನಂದು ಬಾಯಾಗ.
ಹಾ, ಎರಡ್ ಪಾಲ್ ಅದು, ಇನ್ನೊಂದ್ ಪಾಲ್ ಉಳಿತಲ್ಲ.
ಹೌದಲ್ಲ, ಇತ್ರು ಬೂಸ್ ಬರ್ತಾವು. ಅದನ್ ತಂದ್ ನಿನ್ ಕರಿ ಸಂಧ್ಯಾ ತುರಿ.
ಶಬಾಷ್ ಶಬಾಷ್ ಧರ್ಮ ಶಬಾಷ್. ಆವತ್ತು ನನ್ನ ಮನೆಯ ಅಂಗಳಕ್ಕೆ ಬಂದಾಗ ನಿನ್ನ ಮರ್ಯಾದೆ ಕಳೆದೆ ಅನ್ನೋ ಒಂದೇ ಒಂದ್ ಕಾರಣ ಮುಂದಿಟ್ಕೊಂಡು ಈ ದಿವಸ ನಿನ್ನ ತಮ್ಮಣ್ಣ ನನ್ನ ತಂಗಿ ಮೇಲೆ ಕಟ್ಟಿದ್ಯಲ್ಲ, ಶಬಾಷ್. ಇದು ವೈರತ್ವ ಅಂದ್ರ. ಏ ಧರ್ಮ, ಯಾವಾಗ ನಿನ್ನ ಮನಿ ಗಂಡಿನ ಕಣ್ಣು ನನ್ನ ಮನಿ ಹೆಣ್ಣಿನ ಮೇಲೆ ಬಿತ್ತು, ಆವಾಗ್ಲೇ ಈ ಶ್ರೀಕಾಂತ್ ಗೌಡನ ಕಣ್ಣು ನಿನ್ನ ಮನಿ ಹೆಣ್ಣಿನ ಮೇಲೆ ಬಿತ್ತು ಅಂತ ಅರ್ಥ. ಸತಿ ಶಿರೋಮಣಿ ಸಾವಿತ್ರ, ನಿನ್ನ ಮದನ ಮಂದಿರದ ಕದವನ್ನು ತೆಗೆದು ಹದವಾದ ಹರಿವೆಲಿ ಚೇನುಕೊಳ್ಳಿ ಅಟ್ಟ ಆಟ ಆಡ್ತೀನಿ.
ಈ ಶ್ರೀಕಾಂತ್ ಗೌಡನ ಗಂಡಸ್ತನ ಅಂದ್ರೆ ಹೆಂಗೈತಂತ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು. ಹಾಗೆ ಇಟ್ಕೊಡ್ತೀನಿ. ಯಾಕಾದ್ರೂ ಈ ಶ್ರೀಕಾಂತ್ ಗೌಡನ ಎದುರು ಹಾಕೊಂಡೆ ಅಂತ ಪ್ರತಿದಿನ ಪ್ರತಿ ಕ್ಷಣ ಕಣ್ಣೀರಲ್ಲ, ರಕ್ತ ಕಣ್ಣೀರ್ ಹಾಕ್ಬೇಕು. ಹಾಗೆ ಕಾಟ ಕೊಡ್ಲಿಲ್ಲ, ನನ್ನ ಹೆಸರು ಶ್ರೀಕಾಂತ್ ಗೌಡನ ಅಲ್ಲ. ಏ ಧರ್ಮ, ಹುಲಿ ಎರಡು ಹೆಜ್ಜೆ ಹಿಂದೆ ಇಡ್ತಾ ಇದೆ ಅಂದ್ರೆ ಓಡ್ ಹೋಗೋದಕ್ಕಲ್ಲ, ಬೇಟೆ ಶುರು ಅಂತ ಅರ್ಥ.